અરે ઓડના રે ઓ ભાઈ ઉલારો ઓ ઓડયા ઓ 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 ஏய் வந்துடுங்க அப்பாங்க என்னப்பா அப்பா சேகன் புடாம நடக்குறேன் சேகன் தேகன நான் கேட்ட ಅಲ್ಲಾ ಬನ್ನಿ ನೀವು ಏನು ಹೇಳಿದ್ರಿ ಎಲ್ಲಲ್ಲಾ ಹೋಗ್ಬಿಡ್ತೀರಾ ತಿರ್ಸಿ ಬಿರು ಬಾ ಎಲ್ಲಮೇಡ್ ಫೋಟೋ ಬನ್ನಿ ಬನ್ನಿ ಒವತ್ರ ಅಂದ್ರೆ ಫೋಟೋ ಎಡ್ ಒವತ್ರ ವಿಡಿಯೋ ಮಾಡೋಣ ಫೋಟೋ ಮಾಡ್ತೀನಿ ಫೋಟೋ ಮಾಡ್ಕೋ ನಾನು ಫೋಟೋ ಮಾಡೋಣ 457 ಸಲ ಅವಾಗ ವಿಡಿಯೋ ಮಾಡ್ತೀನಿ ಫೋಟೋ ಅಣ್ಣ ಇಲ್ಲ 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 ಯಾಕಂದ್ರೆ ಯಾರ್ ಬಂದು ಅಪ್ಡೇಟ್ ಮಾಡೋಕೆ ಬಂದಿರೋ ಮೇಡಾ

ನಿನ್ನ ಹೊರಗಡೆನೇ ಅಲ್ಲಿ ಹೊರಗಡೆನೇ ಎಲ್ಲ ಎಲ್ಲರಿಗೂ ಬರಾತಿಪ್ಪಾ ಹೊರಗೆ ಹೊರಟ ಹೆಟ್ಟನೋ ಹೊರಗೆ ಬನ್ನಿ ಬರಿ ಬಿಡಿ ಆಹಾ ಅದೇ ಅದೇ ಬಾ ಇಲ್ಲಿ ನಿನ್ನ ಹೆತ್ತ ಮಡಿತಾ ಆಮ ನ ಬನ್ನಿ ಬನ್ನಿ ನಿಮ್ಮ ನಾಗರಾಜ್ ಓಹೋ ಹೊರಟ ಹೊರಟ ನೀನು ನಿನ್ನ ಹೆತ್ತ ನೀನು ನೀಂಗ ಮಾಸ್ಟರ್ ಸರ್ ಕೋಟಿ ಒಂದು ಬರಕಲ್ಲ ಬನ್ನಿ ಬನ್ನಿ ಬಾಂಗ ಬಾಂಗ ಓಹೋ ಹೊರಗಡೆ अच